ವಾರ್ಡಿನ ಸಮಸ್ಯೆಗಳ ಬಗ್ಗೆ ಕೇಳಲು ಹೋದ್ರೆ ಅಟ್ರಾಸಿಟಿ ಕೇಸು ಹಾಕ್ತೀನಿ ಅಂತ ಹೆದರಿಸ್ತಾರೆ. ಚಿಂತಾಮಣಿ ನಗರಸಭೆ ಪೌರಾಯುಕ್ತ ಚಲಪತಿ ವಿರುದ್ಧ ನಗರದ ಅಲ್ಲಾಬಕಾಶ್ ಆರೋಪ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೆಂಟರ ವ್ಯಾಪ್ತಿಯಲ್ಲಿ ಬರುವ ಪ್ರದೇಶದ ಜನರ ಸಮಸ್ಯೆಗಳ ಕುರಿತು ನಗರಸಭೆ ಪೌರಾಯುಕ್ತ ಚಲಪತಿ ಅವರಲ್ಲಿ ಕೇಳಲು ಹೋದ್ರೆ ಹೋಗೋ ಆಚೆ, ಜಾಸ್ತಿ ಮಾತಾಡಿದ್ರೆ ಅಟ್ರಾಸಿಟಿ ದೂರು ದಾಖಲಿಸುತ್ತೇನೆ ಎಂದು ಬೆದರಿಸ್ತಾರೆ ಎಂದು ಅಲ್ಲಾಬಕಾಶ್ ಆರೋಪಿಸಿದ್ದಾರೆ. ನಗರಸಭೆ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುಮಾರು ಎರಡು ವರ್ಷಗಳಿಂದ ನಗರಸಭೆಯಿಂದ ನಮ್ಮ ವಾರ್ಡ್ಗೆ ಕೆಲಸ ಕಾರ್ಯಗಳು ಮಾಡುವ ಸಮಯದಲ್ಲಿ ನಗರಸಭೆ ಸದಸ್ಯೆ ಎಂಬ ಸೌಜನ್ಯಕ್ಕೆ ಕರೆಯದೆ ಅವರ ಇಷ್ಟಾನುಸಾರ ಮುಂದುವರಿಸಿಕೊಂಡು ಹೋಗಿರುತ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಅಡಿಯಲ್ಲಿ ನಮ್ಮ ಹೆಂಡತಿ ಸದಸ್ಯೆಯಾಗಿದ್ರೂ ಲೆಕ್ಕಕ್ಕಿಲ್ಲದಂತೆ ನಗರಸಭೆ ಪೌರಾಯುಕ್ತರು ವರ್ತಿಸುತ್ತಿದ್ದಾರೆ ಎಂದು ನಗರಸಭೆ ಸದಸ್ಯೆ ಗಂಡನಾದ ಅಲ್ಲಾಬಕಾಶ್ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ನಮ್ಮ ವಾರ್ಡಿನಲ್ಲಿ ಅನೇಕ ಸಮಸ್ಯೆಗಳಿದ್ದು, ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ಸ್ವಚ್ಛತೆ ಈ ಬಗ್ಗೆ ಕೇಳಲು ಹೋದ್ರೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಟ್ರಾಸಿಟಿ ಕೇಸು ಹಾಕಿಸುತ್ತೇನೆ ಅಂತ ಹೆದರಿಸುತ್ತಾರೆ. ನಮ್ಮ ವಾರ್ಡಿನ ನಗರಸಭೆ ಸದಸ್ಯೆಯ ಪತಿಯಾದ ನನಗೆ ಈ ರೀತಿ ಮಾಡಿದ್ರೆ ಬೇರೆ ಸಾಮಾನ್ಯ ಜನರಿಗೆ ಇವರು ಇನ್ಯಾವ ರೀತಿಯಲ್ಲಿ ಮಾತನಾಡುತ್ತಾರೋ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ನಗರಸಭೆ ಸದಸ್ಯರಾದ ದೇವಳಂ ಶಂಕರ್, ಸುಲ್ತಾನ ಗೌಸ್ ಪಾಷಾ, ಕೃಷ್ಣಪ್ಪ, ಮುಖಂಡರಾದ ಅಪ್ಪುಗುಂಡು ಮಧು, ಅಲ್ಲು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಗರದಲ್ಲಿ ಎರಡೂವರೆ ವರ್ಷದಿಂದ ಯಾವುದೋ ಒಂದು ಕೆಲಸ ಆಗಲಿ ನಗರಸಭೆಯಲ್ಲಿ ನಮಗೆ ಏನಕ್ಕೂ ಲೆಕ್ಕಕ್ಕೆ ಮಾಡೋದಿಲ್ಲ. ಗ್ರ್ಯಾಂಟ್ಸ್ ಆಗಲಿ ಇನ್ನೊಂದಾಗಲಿ ಏನನ್ನ ಬಂದರೆ ಒಂದು ಎಸ್ಟಿಮೇಟಿಗೆ ಬರ್ತಾರೆ ಅಧಿಕಾರಿಗಳು, ಅದಕ್ಕೆ ಕೂಡ ನಮಗೆ ಕರೆಯಲ್ಲ. ಒಂದು ಈಜುಡಿದಾಗಲಿ ಏನಕ್ಕೂ ಅವರು ಕರೀತಾ ಇಲ್ಲ. ಇವು ಮೊನ್ನೆಗೆ ಮೊನ್ನೆ ಪೈಪ್ಲೈನ್ ಹಾಕಿದ್ರು, ಆ ಪೈಪ್ಲೈನ್ಗೂ ನಮಗೂ ಕರೆದಿಲ್ಲ, ನನಗೆ ಗೊತ್ತಿಲ್ಲ. ಪೈಪ್ಲೈನ್ ಹಾಕ್ಬಿಟ್ಟಿದ್ದಾರೆ ಒಂದು ಐನೂರು ಮೀಟ್ರಷ್ಟು. ಇರೋ ಪೈಪ್ಲೈನ್ಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಏ ಹತ್ತು ದಿನ ಆಯಿತು ಅದು. ಇವರು ಅರ್ಧ ಗಂಟೆದಲ್ಲಿ ಪೈಪ್ಲೈನ್ ಏನೋ ಮುಚ್ಚಿಬಿಟ್ಟು ಹೊರ್ಟೋಗ್ಬಿಟ್ರು. ಅದು ಹತ್ತು ದಿನದಿಂದ ರೆಡಿ ಮಾಡ್ತಾ ಇದ್ದೀವಿ ಆ ಮಟನ್ ಅಂಗಡಿಗಳ ಹತ್ರ. ಆ ಪೈಪ್ಲೈನ್ ಮಾತ್ರ ಸರಿ ಆಗ್ತಾ ಇಲ್ಲ. ಲಕ್ಷಾಂತರ ರೂಪಾಯಿ ಪೈಪ್ಲೈನ್ ಅದು. ಇಲ್ಲಿ ಇಂಜಿನಿಯರ್ಗೆ ಫೋನ್ ಮಾಡಿದೆ, ಏನಪ್ಪ ಇಲ್ಲಿ ಹಾಕ್ಬಿಟ್ಟಿದ್ದಾರೆ, ನಮ್ಮ ಗಮನಕ್ಕೂ ಬಂದಿಲ್ಲ, ವಾಲ್ಯೂಮೆನ್ಗೂ ಹೇಳಿಲ್ಲ, ಪೈಪ್ಗಳೆಲ್ಲ ಹೊಡೆದೋಗ್ಬಿಟ್ಟಿದೆ ಅಂದರೆ ಅಂದರೆ ಅಣ್ಣ ನನಗೂ ಗೊತ್ತಿಲ್ಲ ಅಣ್ಣ ಅವ್ರು ಆಗ್ತಾ ಇರೋದು. ಇವ್ರಿಗೆ ಗೊತ್ತಿಲ್ಲ ಅಂದರೆ ಇನ್ನೆಷ್ಟು ಮಾತ್ರ ಇರೋ ಜವಾಬ್ದಾರಿ ಇದೆ ಅವ್ರಿಗೆ, ನಗರಸಭೆ ಜವಾಬ್ದಾರಿ ಎಷ್ಟು ಅವ್ರ ಹತ್ರ ತಗೊತಾ ಇದ್ದಾರೆ. ಹಾಗಾದರೆ ಎಲ್ಲಿಂದನೋ ಬಂದವನು ಇಷ್ಟು ದರ್ಬಾರ್ ನಡೆಸ್ಬೇಕಂದ್ರೆ ಇವ್ರು ಎಷ್ಟು ಮೆಕ್ತಾ ಇರಬೇಕು. ಅದೊಂದಾಯ್ತು. ಮೊನ್ನೆ ನಾವು ಹಕ್ಕುಪತ್ರಗಳು ಹಿಂದಿನ ಶಾಸಕರಿದ್ದಾಗ ಹಕ್ಕುಪತ್ರಗಳು ಕೊಟ್ಟಿದ್ವಿ. ಆ ಹಕ್ಕುಪತ್ರ ಎಲ್ಲ ಕೊಡೋದಕ್ಕೂ ಬೀಸೋತುಗಳು ಇವಾಗ ಆಗ್ತಾ ಇದೆ. ಅದು ನಮ್ಮ ಗಮನಕ್ಕೆ ತಗೊಂಡು ಬರ್ದಿರಾ ಯಾರೋ ಬೇರೆ ಕೈಯಲ್ಲಿ ಏರಿಯಾದಲ್ಲಿ ನಮ್ಮ ಜೊತೆಯಲ್ಲೇ ಇದ್ದಿದ್ದು ನಮ್ಮ ಮಿತ್ರರು, ನಮ್ಮ ಹುಡುಗರ ಕೈಯಲ್ಲೇ ಇವರು ಮಾಡಿಸ್ತಾ ಇದ್ದಾರೆ. ಕಮಿಷನರನ್ನು ಮಿನಿಸ್ಟ್ರ್ ಇಬ್ಬರು ಸೇರಿ ಮಾಡಿಸ್ತಾ ಇದ್ದಾರೆ ಅವ್ರ ಹುಡುಗರ ಕೈಯಲ್ಲಿ. ನಾನು ಹೇಳಿದೆ, ಇವಾಗ ಅವ್ರಿಗೆ ಮಾತಾಡಿ ಪ್ರಯೋಜನ ಇಲ್ಲ. ನಾನು ಮಾತಾಡಬೇಕಾಗಿರೋದು ಇವ್ರಿಗೆ, ಇಲ್ಲಾಂದರೆ ಅಧಿಕಾರಿಗಳು ಮಾಡಬೇಕು, ಇಲ್ಲ ಅಂದರೆ ಇವ್ರು ಮಾ ಮಾಡಬೇಕು. ಕೌನ್ಸಿಲರ್ಸು ನಾವು ಜೊತೆಯಲ್ಲಿದ್ದು ಮಾತು ಮಾಡಬೇಕು. ನಾವಿಬ್ಬರು ಮಾಡಲಿಲ್ಲ ಅಂದರೆ ಇನ್ನು ಅವ್ರು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ನಾನು ಹೋಗಿ ಮಾತಾಡೋದು. ನಾವು ನಾವು ಕಿತ್ತಾಡ್ಕೊಂಡು ಊರು ಚೆನ್ನಾಗಿದೆ, ತಣ್ಣಗಿದೆ, ಆರಾಮಾಗಿ ಯಾವುದು ಗಲಾಟೆಗಳು ಇನ್ನೊಂದು ಇನ್ನೊಂದು ಯಾವುದೂ ಇಲ್ಲ. ನಾವು ಮಾತಾಡಬೇಕಾಗಿದ್ರೆ ಇವಾಗ ನಾವು ನಾವು ಕಿತ್ತಾಡ್ಕೊಂಡ್ರೆ ಇದನ್ನ ಮಜಾ ನೋಡೋದು. ಇವಾಗ ಎಲ್ಲ ಜಾತಿಗಳಿಗೂ ಸಪ್ರೇಟ್ ಸಪ್ರೇಟ್ ಮಾಡಾಯ್ತು. ಇವಾಗ ನಮ್ಮ ಜಾತಿಗೆ ಹಿಡ್ದಿದ್ದಾರೆ. ಇವಾಗ ನಾವು ನಾವು ಕಿತ್ತಾಡ್ಕೊಂಡು ನಾವು ಸತ್ತಿದ್ರೆ ಪಾಪ ಇವ್ರಿಗೂ ಒಳ್ಳೇದು. ನಾ ಯಾಕಂದ್ರೆ ಇಪ್ಪತ್ತು ವರ್ಷ ನಾವು ಅಲ್ಲಿದ್ದೀವಿ, ಆತನ ಹೆಂಗೆ ಆತನ ಬುದ್ಧಿ ಏನೋ, ಆತನ ಕೆಟ್ಟ ಬುದ್ಧಿ ಏನೋ ಎಲ್ಲ ನೋಡಿದ್ದೀವಿ ನಾವು. ನಮ್ಮ ಜೊತೆಯಲ್ಲಿ ಇದು ಒಂದೇ ಸಲ ಅಲ್ಲ, ಎರಡು ಮೂರು ಸಲ ಹಿಂಗೆ ಅವ್ರ ಕೈಯಲ್ಲೇ ಮಾಡಿಸ್ತಾ ಇದ್ದಾರೆ. ಇನ್ನೇನೋ ಗಲಾಟೆಗಳಾಗಿ ಇನ್ನೊಂದಾದ್ರೆ ಇನ್ನೊಂದಾದರೆ ಯಾರಿಗಾಗೋದದು? ಅದು ಬಂದ್ಬಿಟ್ಟು ಕಮಿಷನರ್ಗೆ ಹೇಳೋಣ ಅಂತ ಬಂದ್ವಿ. ನೋಡಪ್ಪ ಹಿಂಗೆ ಮಾಡಿಸ್ತಾ ಇದೆಯಾ, ಇದು ತಪ್ಪು. ಅಧಿಕಾರಿಗಳು ಬಂದು, ಏ ನೀನು ಯಾರು ಹೇಳಕ್ಕೆ, ಗೆಟ್ ಔಟ್, ನೀನು ಯಾರು? ಈ ಥರ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಅವನು ಏನೇನೋ ಬೈದಿದ್ದಾನೆ. ಈಗ ನಮ್ಮ ಮುಸ್ಲಿಮ್ಸ್ಗೆ ಒಂದು ಪರ್ಸೆಂಟ್ ಮರ್ಯಾದೆ ಇಲ್ಲ ಇಲ್ಲಿ, ಪರ್ಸೆಂಟ್ ಮರ್ಯಾದೆ ಇಲ್ಲ.